ಮೇಡಮ್ ಯಾಕೆ ಮಾಡ್ತಿದ್ದ?
ನಿನ್ನೆ ಮೊನ್ನೆ ಎಲ್ಲೋಗಿದ್ನಣ್ಣ?
ಆಚೆ ಬನ್ನಿ ಹೆಂಗಾರೆ.
ಹಾಂ?
ಆಚೆ ನಡೆ.
ಯಾಕೆ?
ನಡೆ ಆಚೆ ಆಚೆ.
ಯಾಕೆ? ಏಯ್! ಏನ್ ಅನ್ಕೊಂಡಿದ್ಯಾ ನೀನು?
ಆಚೆ ನಡೆ ಅಂತ ಆಯ್ತಾ?
ಗೌರ್ಮೆಂಟ್ ಆಫೀಸರ್ಸ್ ಅಂದ್ರೆ ಏ, ಏನೋ ಕೈ ಎತ್ತಿದ್ಯಾ ನೀನು?
ಆಚೆ ನಡೆ ಅಂತ ಆಯ್ತಾ? ಆಚೆ ನಡೆ ಅಂತ ಆಯ್ತಾ?
ಏನೋ ಕೈ ಎತ್ತದ್ ನೀನು?
ಏಯ್, ಯಾವ ಕೈ ಒಯ್ಯೋ ರೂಲ್ಸ್ ಯಾವ ಕೊಟ್ಟೆ ನಿಂಕ ಗುಡ್ ಬೆಲ್ಸಿ ಹಾಕ್ತೀನಿ.
ಏನೋ ಕೈ ಎತ್ತದ್ ನೀನು? ಏ, ಏನ ಇನ್ನೊಂದ್ಸಲ ಅಷ್ಟೇ ನನ್ನ ವಿಷಯ ಬಂದ್ರೆ ಇದು ನಿನ್ ಪೊಲೀಸ್ ಬಂದೈತೆ ನಿನ್ಗೆ.
ಒಯ್ಯೋ ರೂಲ್ಸ್ ಯಾವ ಕೊಟ್ಟೆ ನಿಂಕ. ಏ, ಯಾವ ಕಸಿಲ್ಲ.
ಪೊಲೀಸ್ ಬಂದೈತೆ ನಿನ್ಗೆ.
ಫೋನ್ ಮಾಡ.
ಹೊಡೆಯೋ ರೂಲ್ಸ. ಏಯ್! ಏಯ್!
ಫೋನ್ ಫೋನ್ ಮಾಡ.
ಅಯ್ಯೋ
ಏನಾದ
ಅಯ್ಯೋ ಮೇಡಮ್, ಸುಮ್ಮನೆ.
ಗಂಟೆ 10:20ಕ್ಕೆ ವಿದ್ಯಾರ್ಥಿಗಳು ಬಂದಿದ್ದಾರೆ. ಮಗು ನಾನು 2 ದಿವಸದಿಂದ ಬಂದಿಲ್ಲ ಅಂದ್ಬಿಟ್ಟು ಶಿಕ್ಷಕರಾದಂಥ ಮಂಜುಳಾರವರು ಮಗುಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ದಾರೆ. ಆವಾಗ ಕೈಯಿಂದ ಒಂದು ಕೈ ಮೇಲೆ ಒಂದು ಏಟು ಹೊಡೆದಿದ್ದಾರೆ. ಅದಕ್ಕೆ ಮಗು ಮನೆಗೆ ಹೋಗಿ ಅವ್ರ ಪೇರೆಂಟ್ಸ್ ಕೇಳಿದ್ದಾರೆ. ಪೇರೆಂಟ್ಸ್ ಆದಂಥ ತಂದೆ ಚೌಡಪ್ಪ ಶಾಲೆಗೆ ಬಂದು ಮೇಡಮರ ಜೊತೆ ವಾಗ್ವಾದ ಮಾಡಿ ಅವರನ್ನು ತಳ್ಳಿದ ರಭಸಕ್ಕೆ ಕಿಟಕಿಯ ತಲೆ ಒಡೆದು ಸ್ವಲ್ಪ ಏಟಾಗಿದೆ. ಅಲ್ಲಿ ಮೇಡಮ್ ಅವ್ರನ್ನ ತಕ್ಷಣ ಅವ್ರ ಪತಿಯವರು ಬಂದು ಆಂಬುಲೆನ್ಸ್ ಮೂಲಕ ಕರ್ಕೊಬಂದು ನಾವು ಮಾಲೂರಿಗೆ 10:45ಕ್ಕೆ ಸೇರಿಸಿದ್ದೀವಿ. ಸೇರಿಸಿ ಸ್ಟಿಚ್ ಹಾಕಿಸಿ ಅವರನ್ನು ವೈದ್ಯರ ಒಂದು ನಿಗಾ ಇದರಲ್ಲಿ ಇಟ್ಕೊಂಡು ಚೆಕ್ ಮಾಡಿದ್ದಾರೆ. ಈಗ ಚೆನ್ನಾಗಿದ್ದಾರೆ. ಸಂಬಂಧಪಟ್ಟ ನಾನು 10:45ಗೆ ಸಂಬಂಧಪಟ್ಟ ಮಾಸ್ತಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಸಂಬಂಧಪಟ್ಟ ವ್ಯಕ್ತಿ ಯಾರಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ FIR ಮಾಡಿ ಅವರನ್ನು ಇದು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದಾಗ ಅವರು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಕ್ಷಣವೇ ನನಗೆ ಪುನಃ ಫೋನ್ ಮಾಡಿದಾಗ ಅವರು ಊರಿನಲ್ಲಿ ಇಲ್ಲ, ಮನೆಯಲ್ಲಿ ಯಾರೂ ಇಲ್ಲ, ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈಗ ನಾವೆಲ್ಲ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಅವರ ಪತಿ ಎಲ್ಲರೂ ಕೂಡ ಇಲ್ಲಿ ಇದ್ದೀವಿ. ಮೇಡಮ್ ಅವರು ಚೆನ್ನಾಗಿದ್ದಾರೆ. ಸಂಬಂಧಪಟ್ಟ ವ್ಯಕ್ತಿಯನ್ನು ನಾವು ಕಾಯ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಕ್ರಮ ವಹಿಸಬೇಕು ಅಂತ ನಾನು ನಮ್ಮ ಶಿಕ್ಷಕರ ಸಂಘದ ಪರವಾಗಿ, ಶಿಕ್ಷಕರ ಪರವಾಗಿ ಹೇಳ್ತಾ ಇದ್ದೀವಿ. ಮೇಡಮ್ ಅವರು ಚೆನ್ನಾಗಿದ್ದಾರೆ. ಅವರು ಆರೋಗ್ಯವಾಗಿ ಇರೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಆ ವ್ಯಕ್ತಿ
ತಲೆಗೆ.
ಒಂದು ನಿಮಿಷ.
ಮುಗೀತಾ? ಹಾಂ, ಓಕೆ ಓಕೆ, ಒಂದೇ ಒಂದು ನಿಮಿಷ.
ತಲೆಗೆ ಮಾಡಿದ್ದು.